ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಟ್ವೆಂಟಿ ಡೊಮ್ಯಾಸ್ಟಿಕ್ animals ಅಂದ್ರೆ ಕನ್ನಡದಲ್ಲಿ ಇಪ್ಪತ್ತು ಸಾಕು ಪ್ರಾಣಿಗಳು ಅಂತಕ್ಕಂಥ ಇಲ್ಲಿ ನೋಡ್ತಾ ಹೋಗೋಣ, ಯಾವ್ಯಾವು ಅಂತ ಹೇಳಿ ಇಲ್ಲಿ ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಬ- ಬಲಭಾಗದಲ್ಲಿ ಇಂಗ್ಲಿಷ್ನಲ್ಲಿ ಸ್ಪೆಲ್ಲಿಂಗ್ ವೈಸ್ ನಿಮಗೆ ಹೇಳ್ತಾ ಹೋಗ್ತೇನೆ, ರೈಟ್? ಹಾಗೆ ನಿಮಗೆ ಹೆಚ್ಚಿನ ಒಂದು ಡೊಮ್ಯಾಸ್ಟಿಕ್ animals ಹೆಸರುಗಳು ಗೊತ್ತಿತ್ತಾ? ಹಾಗೆ ಕಾಮೆಂಟ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೇನೆ, ಎಲ್ಲರೂ ತಿಳ್ಕೊತಾರೆ ಅಂತ ಹೇಳ್ತಾ ಈ ಒಂದು ಡೊಮೆಸ್ಟಿಕ್ animals ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಎತ್ತು. ಎತ್ತಿಗೆ ನಾವೇನಂತ ಕರಿತೇವೆ? ಆಕ್ಸ್ ಅಂತ ಕರಿತೇವೆ, ಓ ಎಕ್ಸ್ ಆಕ್ಸ್ ಅಂತಕ್ಕಂಥದ್ದು, ಅಥವಾ ಬುಲಕ್ ಅಂತ ಕರಿತೇವೆ, B U L L O C K. ಎತ್ತಿನ ಬಂಡಿ ನೋಡಿ, ಬುಲಕ್ ಕಾರ್ಟ್ ಅಂತ ಕರಿತೇವೆ. ಎತ್ತಿನ ಬಂಡಿ ಅಂತ ಬುಲಕ್ ಕಾರ್ಟ್, ಎತ್ತು ಅಂತ ಹೇಳಕ್ಕೆ ಬುಲಕ್ ಅಂತಾನೂ ಕರಿತೇವೆ. ಹೋರಿ. ಹೋರಿ ಅಂದ್ರೆ ಏನು ಅಂದ್ರೆ bull, B U L L bull ಹೋರಿಗೆ. ಹಸು ಅಥವಾ ಆಕಳು ನಾವೇನಂತ ಕರಿತೇವೆ ಆಕಳಿಗೆ ಅಂದ್ರೆ cow, C O W cow ಅಂತಕ್ಕಂಥದ್ದು. ಎಂ ಕೋಣ. ಕೋಣಕ್ಕೆ ನಾವೇನಂತ ಕರಿತೇವೆ ಅಂದ್ರೆ ಬೊಫೆಲೋ ಅಂತ ಕರಿತೇವೆ, buffalo, B U F F A L O buffalo ಅಂತ ಕರಿತೇವೆ. ಆದ್ರೆ ನಾವು ಎಮ್ಮೆ ಕಂಡ್ರೆ ಬೊಫೆಲೋ ಅಂತೀವಿ, ಅದು ಕೋಣಕ್ಕೆ ನಾವು ಬೊಫೆಲೋ ಅಂತ ಕರಿಬೇಕು. ಅದೇ ಎಮ್ಮೆಗೆ ನಾವೇನಂತ ಕರಿಬೇಕು ಅಂದ್ರೆ ಇನ್ನ she buffalo, S H E she buffalo, B U F F A L O buffalo, she buffalo ಅಂತಕ್ಕಂಥದ್ದು. Okay, L O buffalo, okay right. ಆ ನಂತರ ಆಡು. ಆಡಿಗೆ ನಾವೇನಂತ ಕರಿತೇವೆ ಅಂದ್ರೆ ಇನ್ನ goat, G O A T goat ಅಂತಕ್ಕಂಥದ್ದು. ಹೋತ. ಹೋತ ಅಂದ್ರೆ ಇನ್ನ ಆಡಿನಿಗೆ ಗಂಡಿನ ಗಂಡಿರ್ತದಲ್ಲ, ಅದಕ್ಕೆ ಹೋತ ಅಂತ ಕರಿತೇವೆ. ಓಕೆನಾ? ಗೋಟ್ನ ಗಂಡಕ್ಕೆ ನಾವು ಏನಂತ ಕರಿತೇವೆ ಅಂದ್ರೆ ಹೋತಕ್ಕೆ ಇಂಗ್ಲಿಷ್ನಲ್ಲಿ he goat, H E he goat, G O A T goat ಅಂತಕ್ಕಂಥದ್ದು. ಕುರಿ. ಕುರಿ ನಾವೇನಂತ ಕರಿತೀವಿ ಅಂದ್ರೆ ಶೀಪ್ ಅಂತ ಕರಿತೇವೆ, S H E P sheep. Sheep ನೋಡಿ, ಶಿಪ್ ಬೇರೆ, ಹಡಗು ಆಗುತ್ತೆ, sheep S H E sheep ಅಂತಕ್ಕಂಥದ್ದು. ಟಗರು. ಟಗರಿಗೆ ನಾವೇನಂತ ಕರಿತೀವಿ? ರಾಮ್ ಅಂತ ಕರಿತೇವೆ. ಓಕೆ, ಅದ ನಂತರ ಅದೇ ಕುದುರೆಗೆ ನಾವೇನಂತ ಕರಿತೇವೆ ಅಂದ್ರೆ horse, H O R S E horse ಅಂತಕ್ಕಂಥದ್ದು. ಓಕೆನಾ? ಹೆಣ್ಣು ಕುದುರೆ. ಅದೇ ಹೆಣ್ಣು ಕುದುರೆಗೆ ನಾವೇನಂತ ಕರಿತೀವಿ ಅಂತ ನೋಡೋದ್ರಲ್ಲಿ ಮೇರ್ ಅಂತ ಕರಿತೇವೆ, M A R E mare ಅಂತಕ್ಕಂಥದ್ದು. ಕತ್ತೆ. ಕತ್ತೆಗೆ ನಾವೇನಂತ ಕರಿತೀವಿ? ಆಸ್ ಅಂತ ಕರಿತೇವೆ, ಎ ಎಸ್ ಎಸ್ ಆಸ್, ಅಥವಾ ಇನ್ನೊಂದು ಹೆಸರು ಕರಿತೇವೆ ಡಾಂಕಿ ಅಂತ ಕರಿತೇವೆ, ಡಾಂಕಿ ಅಂತಕ್ಕಂಥದ್ದು. Okay, D O N K E Y donkey. ಅದೇ ಹೆಣ್ಣು ಕತ್ತೆ ಅಂತ ತಿಳ್ಕೊರಿ, ಮಾಮೂಲು ಕತ್ತೆಗೆ ನಾವು ಕರಿತೇವೆ. ಆದ್ರೆ ಹೆಣ್ಣು ಕತ್ತೆ ಮತ್ತು ಗಂಡು ಕತ್ತೆ ಅಂತಕ್ಕಂಥದ್ದು ಸಪ್ರೇಟ್ ಸಪ್ರೇಟ್ ಹೆಸರಿದೆ. ಹೆಣ್ಣು ಕತ್ತೆ ಇದ್ರಿನ she as ಅಂತ ಕರಿತೇವೆ, she ass, A S S ass. ಆ ನಂತರ ಗಂಡು ಕತ್ತೆ ಇದ್ದಾಗ ನಾವೇನಂತ ಕರಿತೇವೆ ನೀನ?
ಜಾಕ್ ಆಸ್ ಅಂತ ಕರಿತೇವೆ. Jack ass, J A C K, jack, jack ass ಅಂತಕ್ಕಂಥದ್ದು. ನಾಯಿ, ನಾಯಿ ಇದ್ದಾಗ ಡಾಗ್ ಅಂತ ಕರಿತೇವೆ. Dog, D O G, dog ಅಂತಕ್ಕಂಥದ್ದು. ಅದೇ ಹೆಣ್ಣು ನಾಯಿ ಇದ್ರೆ ಅಂತ ಕರಿತೇವೆ ಅಂದ್ರೆ ನೋಡಿದ್ರೆ ಹೆಣ್ಣು ನಾಯಿಗೆ ಬಿಚ್ ಅಂತ ಕರಿತೇವೆ. B I B I T C H, bitch, bitch ಅಂತಕ್ಕಂಥದ್ದು. ಬೆಕ್ಕು, ಬೆಕ್ಕಿದ್ದಾಗ ನಾವು ಕ್ಯಾಟ್ ಅಂತ ಕರಿತೇವೆ, ಸಿ ಎ ಟಿ ಕ್ಯಾಟ್ ಅಂತಕ್ಕಂಥದ್ದು. ಅದಾದ ನಂತರ ನೋಡಿ ಗಂಡು ಬೆಕ್ಕು. ಅದೇ ಗಂಡು ಬೆಕ್ಕಿದ್ರೆ ನಾವೆಂತ ಕರಿತೀವಿ? ಟಾಮ್ ಕ್ಯಾಟ್ ಅಂತೀವಿ. ಟಾಮ್ ಕ್ಯಾಟ್, ಟಾಮ್ ಅಂತ ಕರಿತೇವೆ, ಟಾಮ್ ಕ್ಯಾಟ್ ಅಂತಕ್ಕಂಥದ್ದು. Okay, T O M Tom, C A T cat ಅಂತ. ಹಂದಿ, ಹಂದಿಗೆ ನಾವೆಂತ ಕರಿತೀವಿ ಅಂದ್ರೆ ಪಿಗ್ ಅಂತ ಕರಿತೇವೆ. Pig, okay, P I G pig ಅಂತಕ್ಕಂಥದ್ದು. ಇನ್ನೊಂದು ಸ್ವೈನ್ ಅಂತ ಕರಿತೀವಿ, S W I N E swine ಅಂತಕ್ಕಂಥದ್ದು. ಓಕೆ, ಹಾ ಅಂತ ನೋಡಿ ಗಂಡು ಹಂದಿ, ಇದರೊಳಗೆ ಗಂಡು ಹಂದಿಗೆ ನಾವೇನಂತ ಕರಿತೀವಿ? ಬಿ ಒ ಆರ್ ಬೋರ್ ಅಂತಕ್ಕಂಥದ್ದು. B O A R boar, B O A R boar ಅಂತಕ್ಕಂಥದ್ದು. ಅಂದ್ರೆ ಆನೆ, ಆನೆಗೆ ನಾವು ಎಲಿಫೆಂಟ್ ಅಂತ ಕರಿತೇವೆ. E L E P H A N T elephant ಅಂತಕ್ಕಂಥದ್ದು. ಒಂಟೆ ಇದ್ರಿಗಿನ camel, C A M E L camel ಅಂತಕ್ಕಂಥದ್ದು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತು. ಇಷ್ಟ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ನಿಮಗೆ ಎಂಥ ಒಂದು ವಿಡಿಯೋ ಬೇಕಂತ ಕಾಮೆಂಟ್ಸ್ ಕಾಮೆಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching, bye.